ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಸುವರ್ಣ ಸಂಭ್ರಮ ಈ ಸಮಾರಂಭದ ಉದ್ಘಾಟನೆಯನ್ನು ಮಾಡಿರ್ತಕ್ಕಂತಹ ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಕೇಂದ್ರದ ಮಾಜಿ ಸಚಿವರು, ನನ್ನ ಪಾರ್ಟಿಯ ರಾಷ್ಟ್ರೀಯ ನಾಯಕರು, ನನ್ನ ರಾಜಕೀಯ ಗುರುಗಳು ಆಗಿರ್ತಕ್ಕಂತಹ ಸದಾನಂದ ಗೌಡ ಅವರೇ, ಈ ರಾಜ್ಯದ ಹಿರಿಯ ಪತ್ರಕರ್ತರು ಆದರಣೀಯರಾಗಿರ್ತಕ್ಕಂಥ ರವಿ ಹೆಗಡೆ ಅವರೇ, ಸನ್ಮಾನವನ್ನು ಸ್ವೀಕಾರ ಮಾಡಿರ್ತಕ್ಕಂಥ ನಮ್ಮೆಲ್ಲ ಆದರಣೀಯರು, ಹಿರಿಯರು, ಈ ಜಿಲ್ಲೆಯ ಶೈಕ್ಷಣಿಕ ಸಾಂಸ್ಕೃತಿಕ ಪರಂಪರೆಯ ನೇತಾರರಾಗಿರ್ತಕ್ಕಂತಹ ಡಾಕ್ಟರ್ ಮೋಹನ್ ಆಳ್ವ ಅವರೇ, ವೇದಿಕೆ ಮೇಲೆ ಉಪಸ್ಥಿತಿರ್ತಕ್ಕಂಥ ಎಲ್ಲ ಅಡ್ಯಗಣ್ಯ ಅತಿಥಿ ಬಂಧುಗಳೇ, ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಇಂದಾಜೆ ಶ್ರೀನಿವಾಸ ನಾಯಕರೇ, ಸಂಚಾಲಕರಾಗಿರ್ತಕ್ಕಂಥ ಹರೀಶ್ ರೈ ಅವರೇ, ಎಲ್ಲ ಮಾಧ್ಯಮ ಪತ್ರಕರ್ತ ಬಂಧುಗಳೇ, ವಿದ್ಯಾರ್ಥಿ ಮಿತ್ರರುಗಳೇ, ಹಿರಿಯರೇ, ಶ್ರೋತೃಗಳೇ, ಬಹಳ ಸುಂದರವಾಗಿರ್ತಕ್ಕಂಥ ಐವತ್ತು ವರ್ಷಗಳ ಸ್ಮರಣ ಸ್ಮರಣೆ ನಡೆದು ಬಂದಿರತಕ್ಕಂಥ ಹಾದಿಯನ್ನು ಆನಂದ್ ಶೆಟ್ಟಿ ಅವರು ನಮ್ಮ ಮುಂದೆ ಇಟ್ಟರು. ಇಂದಾಜೆ ಅವರು ಕಳೆದ ಹತ್ತು ವರ್ಷಗಳಲ್ಲಿ ಪತ್ರಕರ್ತರ ಸಂಘ ಮಾಡಿರ್ತಕ್ಕಂಥ ಸಾಧನೆಗಳನ್ನು ನಮ್ಮ ಮುಂದೆ ಇಟ್ಟರು. ಈ ಎಲ್ಲ ಸಾಧನೆಗಳ ಐವತ್ತು ವರ್ಷದ ನೆನಪಿನ ಅಂಗವಾಗಿ ಮಾಧ್ಯಮ ಬಿಂಬ ಅನ್ನತಕ್ಕಂಥ ಪತ್ರಿಕೆ ಬಿಡುಗಡೆ ಮಾಡ್ತಕ್ಕಂಥ ಯೋಗ ನನಗೆ ಬಂದಿದೆ. ಅದನ್ನು ಬಹಳ ಸಂತೋಷಪೂರ್ವಕವಾಗಿ ಬಿಡುಗಡೆ ಮಾಡಿದ್ದೇನೆ. ಪತ್ರಕರ್ತರ ಸಂಘದ ಎಲ್ಲ ಈ ಟೀಮ್ ಏನಿದೆ, ಇದೊಂದು ಅತ್ಯುತ್ತಮವಾಗಿರ್ತಕ್ಕಂಥ ಟೀಮ್. ಈ ಟೀಮಿನ ಎಲ್ಲ ಕಾರ್ಯಗಳಿಗೆ ನಾನು ಅಭಿನಂದನೆ ಅಭಿವಂದನೆಗಳನ್ನು ಸಲ್ಲಿಸ್ತೇನೆ. ಇತ್ತೀಚೆಗೆ ನಾನು ದೆಹಲಿಯಿಂದ ಬರಬೇಕಿದ್ರೆ ನಮ್ಮ ಜಿಲ್ಲೆಯ ಹಿರಿಯರಾಗಿರ್ತಕ್ಕಂಥ, ರಾಜಕೀಯದಲ್ಲಿ ಒಬ್ಬ ಹಿರಿಯರಾಗಿರ್ತಕ್ಕಂತಹ ಹರಿಪ್ರಸಾದ್ ಅವರು ನನಗೆ ಫ್ಲೈಟಲ್ಲಿ ಸಿಕ್ಕಿದ್ರು. ಮಾತನಾಡ್ತಾ ಇರಬೇಕಾದ್ರೆ ಅವರೊಂದು ನನ್ನ ಗಮನ ಸೆಳೆಯತಕ್ಕಂಥ ವಿಚಾರವನ್ನು ನಮ್ಮ ಮುಂದಿಟ್ಟರು. ಆ ವಿಚಾರ ಏನಿತ್ತು ಕೇಳಿದರೆ, ಇಡೀ ದೇಶ ನಾನು ತಿರುಗಿದ್ದೇನೆ, ಹತ್ತಾರು ರಾಜ್ಯಗಳಲ್ಲಿ ಉಸ್ತುವಾರಿಯಾಗಿ ಕೆಲಸ ಮಾಡಿದ್ದೇನೆ, ಹತ್ತಾರು ಜಿಲ್ಲೆಗಳನ್ನು ದರ್ಶನ ಮಾಡಿದ್ದೇನೆ, ಹತ್ತಾರು ನಾಯಕರು ಬೆಳೆದಿರ್ತಕ್ಕಂಥ ಕ್ಷೇತ್ರಗಳನ್ನು ಕಂಡಿದ್ದೇನೆ. ಆದರೆ ಇಡೀ ದೇಶದಲ್ಲಿ ಅಭಿವೃದ್ಧಿಯ ಪಥದಲ್ಲಿ ಮುಂದಿರ್ತಕ್ಕಂಥ ಏಕೈಕ ಜಿಲ್ಲೆ ಅದು ದಕ್ಷಿಣ ಕನ್ನಡ ಜಿಲ್ಲೆ ಅಂತ ನಾನು ಹೆಮ್ಮೆಯಿಂದ ಹೇಳಬಲ್ಲೆ. ಆದರೆ ನೀವು ಹೇಳ್ತೀರಾ ಅಂತ ಕೇಳಿದೆ. ಪೋರ್ಟ್ ಏರ್ಪೋರ್ಟ್ ಇರತಕ್ಕಂತಹ, ಐದು ಯೂನಿವರ್ಸಿಟಿಗಳಿರ್ತಕ್ಕಂಥ, ಹತ್ತಾರು ಮೆಡಿಕಲ್ ಕಾಲೇಜುಗಳಿರ್ತಕ್ಕಂಥ, ಇಂಜಿನಿಯರಿಂಗ್ ಕಾಲೇಜುಗಳಿರ್ತಕ್ಕಂಥ, ಗ್ರಾಮದಲ್ಲಿ ಹೈಸ್ಕೂಲ್ಗಳಿರ್ತಕ್ಕಂಥ, ಗ್ರಾಮ ಗ್ರಾಮದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿರ್ತಕ್ಕಂಥ ಒಂದು ಅಭಿವೃದ್ಧಿಶೀಲವಾಗಿರ್ತಕ್ಕಂಥ ಜಿಲ್ಲೆ ಅದು ದಕ್ಷಿಣ ಕನ್ನಡ ಜಿಲ್ಲೆ. ಗುಜರಾತ್ ಒಂದು ರಾಜ್ಯವಾಗಿ ಪರಿವರ್ತನೆ ಅಂತ ಹೇಳ್ತೀರಿ, ನೀವು ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಯಾಕೆ ಉಲ್ಲೇಖ ಮಾಡುವುದಿಲ್ಲ ಅಂತ ಕೇಳಿದ್ರು. ಹಾ, ಅಧ್ಯಯನ ಮಾಡಿದಾಗ ಇದು ಸರಿ ಅಂತ ಅನಿಸ್ತು. ಆದರೆ ಅಭಿವೃದ್ಧಿಶೀಲವಾಗಿರ್ತಕ್ಕಂಥ ಈ ಜಿಲ್ಲೆ ಇಷ್ಟು ಅಭಿವೃದ್ಧಿ ಆಗುವುದಕ್ಕೆ ಕೊಡುಗೆ ಏನು ಕೇಳಿದ್ರೆ, ಆವತ್ತಿನಿಂದ ಇವತ್ತಿನವರೆಗೆ ಆಡಳಿತ ನಡೆಸಕ್ಕಂಥ ಎಲ್ಲ ಪಾರ್ಟಿಗಳು, ಎಲ್ಲ ರಾಜಕಾರಣಿಗಳಿರ್ಬೋದು, ಆದರೆ ಇವರಿಗೆ ಜಾಗೃತಿಯನ್ನು ಉಂಟು ಮಾಡಿ ಎಚ್ಚರಿಕೆಯನ್ನು ಕೊಟ್ಟು ಆ ಕಾರ್ಯವನ್ನು ಮಾಡಿದ್ದು ಈ ಜಿಲ್ಲೆಯ ಹಿರಿಯನಿಂದ ಇವತ್ತಿನವರೆಗೆ ನಡ್ಕೊಂಡು ಬಂದಿರತಕ್ಕಂಥ ಪತ್ರಕರ್ತರ ಸಂಘ ಮತ್ತು ಪತ್ರಕರ್ತರು ಅನ್ನತಕ್ಕಂಥದ್ದು ನಾನು ಉಲ್ಲೇಖ ಮಾಡಬೇಕು. ನಾನು ಹೆಚ್ಚು ಹೊತ್ತು ಉಲ್ಲೇಖ ಮಾತನಾಡಲಿಕ್ಕೆ ಹೋಗುವುದಿಲ್ಲ. ಇಂತಹ ಜಿಲ್ಲೆ ಜಾಗೃತಿಯ ಕಾರ್ಯವನ್ನು ಪತ್ರಿಕೆಗಳು ಮಾಡಿದವು. ಹತ್ತಾರು ಬಾರಿ ನಮಗೆ ತಿಳಿದೇ ಇರತಕ್ಕಂಥ ವಿಚಾರಗಳು ಪತ್ರಿಕೆಯಿಂದ ಕಂಡೆವು. ಯಾವ ರಸ್ತೆ, ಯಾವ ಹಳ್ಳಿಯ ಸೇತುವೆ ಎಲ್ಲಿ ಕುಸಿತ ಆಗಿದೆ, ಇದನ್ನು ಮಾಧ್ಯಮದ ವರದಿ ನೋಡಿ ನಾವು ಓಡೋಡಿ ಹೋದಿದೆ. ನಾನೊಬ್ಬ ಎಂ ಪಿ ಆಗಿ ಹದಿನೈದು ವರ್ಷ ಕಂಡಿದ್ದೇನೆ ಈ ಜಿಲ್ಲೆಯಲ್ಲಿ. ಹೇಳಿದ್ರೆ ಒಂದು ಕುಗ್ರಾಮದ ಸಮಸ್ಯೆಯನ್ನು ಎತ್ತರಿಸ್ತಕ್ಕಂಥ, ಕುಗ್ರಾಮದ ಸಮಸ್ಯೆಯನ್ನು ಜನಪ್ರತಿನಿಧಿಗೆ ತಿಳಿಸುವಂಥ ಕೆಲಸವನ್ನ ಇಲ್ಲಿಯ ಪತ್ರಿಕೆಗಳು ಮತ್ತು ಪತ್ರಕರ್ತರು ಮಾಡಿದ್ದಾರೆ. ನಾನು ಬಾಲ್ಯದಲ್ಲಿರ್ತಕ್ಕಂತಹ ಸಂದರ್ಭದಲ್ಲಿ ಉದಯವಾಣಿ ಒಂದು ಕುಗ್ರಾಮಗಳ ವರದಿಯನ್ನು ಮಾಡ್ತು. ನನ್ನ ಗ್ರಾಮ ಆಗ ಕುಗ್ರಾಮದ ಪಟ್ಟಿಯಲ್ಲಿತ್ತು. ಆದರೆ ಇವತ್ತು ನನ್ನ ಗ್ರಾಮ ಸ್ವರ್ಣ ಗ್ರಾಮ ಆಗಿದೆ. ಕುಗ್ರಾಮ ಅಂತ ಎಚ್ಚರಿಕೆ ಕೊಟ್ಟಿರ್ತಕ್ಕಂಥ ಉದಯವಾಣಿಯ ಲೇಖನ ಇವತ್ತು ಆ ಗ್ರಾಮವನ್ನು ಸ್ವರ್ಣ ಗ್ರಾಮ ಮಾಡುವುದಕ್ಕೆ ಪ್ರಯತ್ನ ಆಯಿತು. ಯಾಕೇಳಿದ್ರೆ ಇದರ ಹಿಂದೆ ಪತ್ರಕರ್ತರ ಶ್ರಮ ಇದೆ. ಹಾಗಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಅಭಿವೃದ್ಧಿಯಲ್ಲಿ ಪತ್ರಕರ್ತರ ಕೊಡುಗೆಗಳಿದ್ದಾವೆ. ಇಂತಹ ಜಿಲ್ಲೆಯನ್ನ ಯಾವುದೋ ಒಂದು ಘಟನೆಯ ಪೂರಕವಾಗಿ ಈ ಜಿಲ್ಲೆಯನ್ನ ಒಂದು ವಿಚಿತ್ರವಾಗಿರ್ತಕ್ಕಂಥ ಜಗತ್ತಿಗೆ ತೋರಿಸತಕ್ಕಂಥ ಕೆಲಸ ಕಾರ್ಯಗಳಾಯಿತು. ಪಬ್ಬು ದಾಳಿಗಳು, ಹೋಮ್ ಸ್ಟೇ ದಾಳಿ, ಇದೇ ವೈಭವೀಕರಣ ಆಯಿತು. ಈ ಜಿಲ್ಲೆಯಲ್ಲಿ ಮನೆಯಲ್ಲಿ ಕೂತವನಿಗೆ ಪಬ್ಬು ದಾಳಿಯ ಘಟನೆಗಳು. ನಾನು ಸರ್ಕಿಟ್ ಹೌಸ್ನ ಒಳಗಿದ್ದೆ, ಯಾವುದೋ ಮೀಟಿಂಗ್ ನಡೆಸ್ತಾ ಇದ್ದೆ. ನನಗೆ ಬೆಂಗಳೂರಿಂದ ಫೋನ್ ಬಂತು. ಏನು ಕೇಳಿದ್ರು, ಏನು ನಡೀತಾ ಇದೆ ಮಂಗಳೂರಲ್ಲಿ? ನಾನು ನೋಡಲೇ ಇಲ್ಲ, ನನಗೆ ಏನು ನಡೀತಾ ಇದೆ? ಟಿ ವಿ ಹಾಕಿ, ಟಿ ವಿ ಹಾಕಿದಾಗ ಭಾಳ ಗಲಾಟೆ, ಮಂಗಳೂರು ಶಾಂತವಾಗಿದೆ. ಆದರೆ ಇಂತಹ ಮಂಗಳೂರನ್ನು ವಿರುದ್ಧವಾಗಿ ಬಿಂಬಿಸ್ತಕ್ಕಂಥ ಕಾರಣಗಳು ಪ್ರಾರಂಭ ಆದಾಗ ಮಂಗಳೂರಿನ ಪತ್ರಕರ್ತರು ಶ್ರೀನಿವಾಸ್ ಇಂದಾಜೆಯ ನೇತೃತ್ವದಲ್ಲಿ ಒಂದು ಯೋಚನೆ ಮಾಡಿದರು. ಆ ಯೋಚನೆ ಏನು ಹೇಳಿದ್ರೆ, ಬ್ರ್ಯಾಂಡ್ ಮಂಗಳೂರಿನ ಮುಖಾಂತರವಾಗಿ ಮಂಗಳೂರನ್ನು ಪರಿವರ್ತನೆ ಮಾಡಬೇಕು. ನನಗೆ ಇವತ್ತು ಆನಂದ ಆಗಿದೆ, ಇವತ್ತು ಆ ಪರಿವರ್ತನೆಯ ಸಾದಿಯಲ್ಲಿ ನೀವು ಯಶಸ್ಸನ್ನು ಪಡೆದಿದ್ದೀರಿ. ಈ ಮಂಗಳೂರು ಬ್ರ್ಯಾಂಡನ್ನು ಪರಿವರ್ತನೆ ಮಾಡುವುದಕ್ಕೆ ಪ ಕಾರ್ಯನಿರತ ಪತ್ರಕರ್ತರ ಸಂಘ ಅದ್ಭುತವಾಗಿರ್ತಕ್ಕಂಥ ಕಾರ್ಯವನ್ನು ಮಾಡಿದೆ. ಅದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಎರಡನೇದು, ಈ ಜಿಲ್ಲೆಯಲ್ಲಿ ಇವತ್ತಿಗೂ ನೆಟ್ವರ್ಕ್ಗಳು ಸಿಗದೇ ಇರತಕ್ಕಂಥ ಪ್ರದೇಶಗಳಿದ್ದಾವೆ. ಈ ಜಿಲ್ಲೆಯಲ್ಲಿ ಪರಿವರ್ತನೆ, ಅಭಿವೃದ್ಧಿ ಎಲ್ಲವೂ ಕಂಡರೂ ಸಮೇತ ಬೆಳ್ತಂಗಡಿ ಅಂತ ಗ್ರಾಮ ಕ್ಷೇತ್ರದಲ್ಲಿ ಮಲ್ ಮಾಲಿಗೆ ಮನೆ ಅಂತ ಒಂದು ಕುಗ್ರಾಮಗಳಿದ್ದಾವೆ.
ಎಳ್ನೀರಿನಂಥ ಪ್ರದೇಶಗಳಿದ್ದಾವೆ. ಈ ಪ್ರದೇಶಗಳನ್ನು ಹುಡುಕಿ ಸಮಾಜಕ್ಕೆ ಜಾಗೃತಿ ಮಾಡಿ ಆ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಬೇಕು ಅನ್ನತಕ್ಕಂಥ ಚಿಂತನೆಯಿಂದ ಹೊಸ ಪ್ರಯೋಗಗಳನ್ನು ನೀವು ಮಾಡಿದ್ರಿ. ಅದೇ ಗ್ರಾಮ ವಾಸ್ತವ್ಯ. ರಾಜಕಾರಣಿಯೂ ಮಾಡದೇ ಆಗಿರ್ತಕ್ಕಂಥ ಪ್ರದೇಶದಲ್ಲಿ ಹೋಗಿ ಪತ್ರಕರ್ತರು ಗ್ರಾಮ ವಾಸ್ತವ್ಯವನ್ನು ಮಾಡಿ ಆ ಗ್ರಾಮದ ಅಧ್ಯಯನವನ್ನು ಮಾಡಿ ನಮಗೆ ಗ ಗಮನ ಸೆಳೆತಕ್ಕಂಥ ಕೆಲಸವನ್ನು, ಜಿಲ್ಲಾಧಿಕಾರಿಗಳ ಗಮನ ಸೆಳೆತಕ್ಕಂಥ ಕೆಲಸವನ್ನು ಮಾಡಿದರು. ಇದರ ಪರಿಣಾಮ ಆ ಗ್ರಾಮಗಳ ಅಭಿವೃದ್ಧಿ ಆಯಿತು. ಒಂದು ದಿನ ಆ ಗ್ರಾಮದ ವಾಸ್ತವ್ಯ ಮಾಡಿ ನನಗೆ ಬಂದು ಹೇಳಿದರು, ಅಲ್ಲಿ ಇಂತಹ ಕಡೆಗಳಲ್ಲಿ ನೆಟ್ವರ್ಕ್ ಇಲ್ಲ, ಒಂದೇ ವಾರದಲ್ಲಿ ನಾನು ಅಧಿಕಾರಿಗಳ ಸಭೆ ಕರೆದು ಡಿ ಸಿ ನಾನು ಕೂತು ಹೇಳಿದಾಗ ಒಂದು ವಾರದಲ್ಲಿ ಆ ಕುಗ್ರಾಮಕ್ಕೆ ನೆಟ್ವರ್ಕ್ ಸಮಸ್ಯೆಗಳು ಪರಿಹಾರ ಆಯಿತು. ಇದಕ್ಕೆ ಕಾರಣ ಈ ಪತ್ರ ಕಾರ್ಯನಿರತ ಪತ್ರಕರ್ತರ ಸಂಘ. ಹಾಗಾಗಿ ಹೇಳಿದೆ, ಈ ಜಿಲ್ಲೆಯ ಅಭಿವೃದ್ಧಿಯಲ್ಲಿ, ಈ ಜಿಲ್ಲೆಯ ಸಾಧನೆಯಲ್ಲಿ, ಈ ಜಿಲ್ಲೆಯ ಸಾಧಕರನ್ನ ಪರಿಚಯ ಮಾಡುವಲ್ಲಿ ಪತ್ರಕರ್ತರ ನಿರ್ ಸಂಘ ಬಹಳ ಅದ್ಭುತವಾಗಿರ್ತಕ್ಕಂಥ ಕೆಲಸ ಮಾಡಿದೆ. ಈ ಜಿಲ್ಲೆಯ ಪತ್ರಕರ್ತರು ಕೆಲಸ ಮಾಡಿದರು. ಉದಾಹರಣೆಗೆ, ಒಬ್ಬ ಸಾಮಾನ್ಯ ಹಳ್ಳಿಯಲ್ಲಿ ಹುಟ್ಟಿರ್ತಕ್ಕಂಥ ಮುಸುಂಬಿ ವ್ಯಾಪಾರಿ ಆಗಿರ್ತಕ್ಕಂಥ ಹಾಜಬ್ಬ ಇವತ್ತು ಪದ್ಮಶ್ರೀ ಪ್ರಶಸ್ತಿ ಅಂತ ಪ್ರಶಸ್ತಿಗೆ ಭಾಜನ ಆಗಿದ್ರೆ ಅದರ ಹಿಂದೆ ಇರ್ತಕ್ಕಂಥದ್ದು ಹೊಸದಿಗಂತ ಪತ್ರಿಕೆಯ ವರದಿ. ಬಾಳೆಪುಣಿ ಅನ್ನತಕ್ಕಂಥ ಒಬ್ಬ ಹಿರಿಯ ಪತ್ರಕರ್ತ ಅದನ್ನು ಬರೆದ್ರು. ಇವತ್ತು ಹಾಜಬ್ಬ ದೇಶದ ಒಬ್ಬ ಶೈಕ್ಷಣಿಕ ಸಂತನಾಗಿ ಬೆಳೆದ್ರು. ಒಬ್ಬ ಸಾಮಾನ್ಯ, ಯಾವುದೇ ರೀತಿಯ ಇನ್ಫ್ಲುಯೆನ್ಸ್ ಇಲ್ಲದೆ ಅವರು ಪ್ರಶಸ್ತಿಯನ್ನು ಪಡೆಯುವುದಕ್ಕೆ ಈ ಪತ್ರಕರ್ತರ ಸಂಘ ಪ್ರಾ ಕಾರಣ ಆಯಿತು. ಮಾಲಿಂಗ ನಾಯಕ ಅನ್ನತಕ್ಕಂತಹ ಸುರಂಗವನ್ನು ತೆಗೆದು ಯಾರಿಗೂ ಗ್ರಾಮದಲ್ಲೇ ಪರಿಚಯ ಇಲ್ಲದೆ ಇರ್ತಕ್ಕಂಥ ಮಹಾಲಿಂಗ ನಾಯಕನ ಪರಿಚಯವನ್ನು ಪ್ರಧಾನಮಂತ್ರಿಗಳಿಗೆ ಮಾಡಿದರೆ ಶ್ರೀ ಪಡ್ರೆ ಅವರ ಲೇಖನ. ಶ್ರೀ ಪಡ್ರೆ ಅವರು ಬರೆದಿರ್ತಕ್ಕಂಥ ಲೇಖನದ ಆಧಾರದಲ್ಲಿ ಮಹಾಲಿಂಗ ನಾಯಕನಂತ ಒಬ್ಬ ಸಾಮಾನ್ಯ ಒಬ್ಬ ಕೂಲಿ ಕಾರ್ಮಿಕನಿಗೆ ಪದ್ಮಶ್ರೀ ಪ್ರಶಸ್ತಿ ಬಂದಿದೆ ಅಂತ ಹೇಳಿದ್ರೆ ಅದಕ್ಕೆ ನಮ್ಮ ಜಿಲ್ಲೆಯ ಪತ್ರಕರ್ತರ ಕೊಡುಗೆಗಳು ಅದ್ಭುತವಿದೆ, ಮಾಧ್ಯಮಗಳ ಕೊಡುಗೆ ಅದ್ಭುತವಿದೆ. ಹಾಗಾಗಿ ಹೇಳಿದೆ, ಕ್ಷೇತ್ರದ ಅಭಿವೃದ್ಧಿಯಲ್ಲಿ, ಸಾಮಾಜಿಕ ಪರಿವರ್ತನೆಯಲ್ಲಿ, ಸಾಮಾಜಿಕ ಜಾಗೃತಿ ಮಾಡಿರ್ತಕ್ಕಂಥ ಸಮಾಜ ಸೇವಕರನ್ನ ಪ್ರತಿಬಿಂಬಿಸುವಲ್ಲಿ ನಮ್ಮ ಪತ್ರಕರ್ತರ ಸಂಘ ಅದ್ಭುತವಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಿದೆ. ಈ ಜಿಲ್ಲೆಯ ಪರಿಸರವನ್ನು ಉಳಿಸುವಲ್ಲಿ, ಈ ಜಿಲ್ಲೆಯ ಪ್ರಕೃತಿಯನ್ನು ಉಳಿಸುವಲ್ಲಿ ಎಲ್ಲ ಹೋರಾಟಗಳನ್ನು ನಡೆದಾಗ ಆ ಹೋರಾಟಗಳನ್ನು ಎಚ್ಚರಿಕೆಯಿಂದ ಜಾಗೃತಿ ಮೂಡಿಸಿರ್ತಕ್ಕಂಥದ್ದು ಇಲ್ಲಿಯ ಪತ್ರಕರ್ತರು ಅಂತ ಹೇಳುವಂಥ ಕಾರಣಕ್ಕೆ ನನ್ನಂಥ ಸಾಮಾನ್ಯ ಹಳ್ಳಿಯಲ್ಲಿ ಹುಟ್ಟಿರ್ತಕ್ಕಂಥ ನಾನು ಸದಾನಂದ ಗೌಡರು ಇಬ್ಬರು ಕುಗ್ರಾಮದಿಂದ ಬಂದವರು. ಮಂಡೆಕೋಲು ಫಸ್ಟ್ ಕುಗ್ರಾಮ, ಎರಡನೇ ಕುಗ್ರಾಮ ನಂದು. ಸದಾನಂದ ಗೌಡರಾದರೂ ನಗರ ಬೇರೆ ಬೇರೆ ನೋಡಿದ್ದಾರೆ, ನಾನು ನಗರವೂ ನೋಡಿರಲಿಲ್ಲ. ನಾನು ಹದಿನೆಂಟು ವರ್ಷಕ್ಕೆ ಮನೆ ಬಿಟ್ಟೆ, ಎಂ ಬಿ ಬಿ ಎಸ್ ಮಾಡಿದೆ, ಮನೆ ಬಿಟ್ಟು ಬೀದಿ ಸುತ್ತು ಅಂತ ಪ್ರಚಾರಕ್ಕಾದೆ. ಆನಂತರ ಜೀವನ ಸಂಘದ ಕಾರ್ಯದಲ್ಲಿ ಬೆಳೀತಾ ಹೋಯಿತು. ಆದರೆ ಅನಿವಾರ್ಯ ಸದಾನಂದ ಗೌಡರು ಹೇಳಿದ್ರು ರಾಜಕೀಯಕ್ಕೆ ಬಾ ಅಂತ, ನಾನು ರಾಜಕೀಯಕ್ಕೆ ಇಳಿಸಿದರು. ಆ ಕಾರಣಕ್ಕೆ ಒಂದು ಹಳ್ಳಿಯ ಕುಗ್ರಾಮದಲ್ಲಿ ಹುಟ್ಟಿದವ ಒಬ್ಬ ರಾಜ್ಯಾಧ್ಯಕ್ಷ ಎಂ ಪಿ ಆಗಿದ್ರೆ ನನ್ನ ಈ ಎತ್ತರಕ್ಕೆ ಕಾರಣ ದಕ್ಷಿಣ ಕನ್ನಡ ಜಿಲ್ಲೆಯ ಪತ್ರಕರ್ತರು. ನಿಮಗೆ ಅಭಿನಂದನೆ ಸಲ್ಲಿಸ್ತೇನೆ, ಇದು ನನಗೆ ಋಣ ಇದೆ ನಿಮ್ಮದು, ಆ ಕಾರಣಕ್ಕೆ ಇವತ್ತು ಬಂದೆ. ಇಲ್ಲಾಂದ್ರೆ ನಾನು ಮಾಜಿ ಮಾಜಿ ಆದವನನ್ನು ಕರಿಬೇಕು ಅಂತ ಆದರೆ ಆ ಸಂಬಂಧ ಅಷ್ಟು ಗಟ್ಟಿ ಇರಬೇಕು. ಇಲ್ಲಾಂದ್ರೆ ಮಾಜಿ ಆದವ್ರಿಗೆ ಎಲ್ಲೂ ವೇದಿಕೆ ಇಲ್ಲ, ಕೆಳಗೆ ಕೆಳಗೂ ಇಲ್ಲ ಕೆಲವು ಸರಿ. ಆದರೆ ನಮ್ಮನ್ನು ಮಾಜಿ ಆದವರನ್ನ ಕರೆದು ಬಹಳ ಪ್ರೀತಿಯಿಂದ ಮಾಡಿದ್ದಾರೆ ಹೇಳಿದರೆ ಅದು ಶಾಶ್ವತ. ನಾನು ಸದಾನಂದ ಗೌಡರು ಮಾಜಿ, ಅದು ಶಾಶ್ವತ ನಮಗೆ. ಹಾಗಾಗಿ ಹೇಳಿದೆ, ಇಂತಹ ಸಾಮಾನ್ಯ ಒಬ್ಬ ಕಾರ್ಯಕರ್ತರನ್ನ ಗುರುತಿಸಿ ಬೆಳೆಸುವಲ್ಲಿ ಇಲ್ಲಿಯ ಪತ್ರಕರ್ತರು ಬಹಳ ಅದ್ಭುತವಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಬಹಳಷ್ಟು ನಾಯಕತ್ವಗಳನ್ನು ಸೃಷ್ಟಿ ಮಾಡುವಲ್ಲಿ ಪತ್ರಕರ್ತರ ಕೊಡುಗೆಗಳು ಸಾಮಾನ್ಯ ಇದೆ. ನಮ್ಮಂಥ ಹಳ್ಳಿಯ ಜನರನ್ನು ನಾಯಕತ್ವಕ್ಕೆ ತಂದಿದ್ದಾರೆ. ರಾಜಪ್ಪನಂತ ಅಂತಹ ಸಾಧಕರನ್ನು ಗುರುತಿಸುವ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಹಾಗಾಗಿ ಸಾಮಾಜಿಕ ಪರಿವರ್ತನೆಯಲ್ಲೂ ಅದ್ಭುತವಾಗಿರ್ತಕ್ಕಂಥ ಕೊಡುಗೆಗಳು ಇಲ್ಲಿಯ ಪತ್ರಕರ್ತರದ್ದಿದೆ. ಹಾಗಾಗಿ ಐವತ್ತು ವರ್ಷಗಳ ಹೆಜ್ಜೆ ಇದೆಯಲ್ಲ, ಇದು ಬಹಳ ಹೆಮ್ಮೆಯ ಹೆಜ್ಜೆಗಳು. ಇವತ್ತು ನನಗೆ ಬಹಳ ಖುಷಿಯಾಗಿರ್ತಕ್ಕಂಥದ್ದು ಯಾವುದು ಹೇಳಿದ್ರೆ, ಇವತ್ತು ಇವರು ಬೇರೆ ಬೇರೆ ಸಾಧಕರನ್ನ ಗುರುತಿಸಬಹುದಿತ್ತು. ಆದರೆ ಈ ಜಿಲ್ಲೆಯಲ್ಲಿ ಮೂಡಬಿದ್ರೆಯಂತಹ ಜೈನ ಕಾಶಿಯನ್ನ ಒಂದು ಸಾಂಸ್ಕೃತಿಕ ಕಾಶಿಯನ್ನಾಗಿ, ಅದನ್ನೊಂದು ಶೈಕ್ಷಣಿಕ ಕಾಶಿಯನ್ನಾಗಿ, ಇಲ್ಲಿಯ ಸಾಂಸ್ಕೃತಿಕ ಪರಂಪರೆಯ ಅಂಬಾಸಿಡರ್ ಆಗಿ ಬೆಳೆದವರು ಡಾಕ್ಟರ್ ಮೋಹನ್ ಆಳ್ವ. ಅಂಥವರನ್ನು ಗುರುತಿಸಿರ್ತಕ್ಕಂಥದ್ದು ಇದು ಬಹಳ ದೊಡ್ಡದಾಗಿರ್ತಕ್ಕಂಥ ಕಾರ್ಯ ಅಂತ ಹೇಳ್ತಾ, ಇವತ್ತು ಹಾಜಿ ಮುಖ್ಯಮಂತ್ರಿಗಳು ಬರ್ಬೋದಿತ್ತು, ಬೇರೆ ಬೇರೆ ವಿರೋಧ ಪಕ್ಷ ನಾಯಕರು ಒಪ್ಕೊಂಡಿದ್ದಾರೆ ಮುಖ್ಯಮಂತ್ರಿಗಳು. ಆದರೆ ನನಗೆ ಬಹಳ ಖುಷಿ ಏನು ಕೇಳಿದ್ರೆ, ಅವ್ರು ಯಾರು ಬಾರದ್ದು ಖುಷಿಯಾಗಿ. ಅವರೆಲ್ಲ ಬರ್ತಿದ್ರೆ ನಾನು ಸದಾನಂದ ಗೌಡರು ಆಗ್ಲೇ ಹೋಗ್ಬೇಕಿತ್ತು. ಅವರೆಲ್ಲ ಇಲ್ಲದ ಕಾರಣ ನಾವು ಕೊನೆಯವರೆಗೆ ಕೂತಿದ್ದೇವೆ. ಆದರೆ ಈ ಮಣ್ಣಿನ ಸಂಬಂಧ ಇರ್ತಕ್ಕಂಥ, ಈ ಮಣ್ಣಿನ ಜೊತೆ ಬೆಸ ಬೆಸೆದಿರ್ತಕ್ಕಂಥ, ಈ ವಿದ್ಯಾರ್ಥಿಗಳ ಜೊತೆ ಸಂಬಂಧ ಇರಬೇಕಾಗಿರ್ತಕ್ಕಂಥ ಮತ್ತು ಪತ್ರಕರ್ತರ ಜೊತೆಗೆ ಹೃದಯ ಸಂಬಂಧ ಇರ್ತಕ್ಕಂಥ ಸದಾನಂದ ಗೌಡರು ಇದನ್ನು ಉದ್ಘಾಟನೆ ಮಾಡಿದ್ದಾರಲ್ಲ, ಇದು ನಿಜವಾಗಿರ್ತಕ್ಕಂಥ ನಿಮ್ಮ ಮತ್ತು ನಮ್ಮ ಸಂಬಂಧ. ಆ ಸಂಬಂಧವನ್ನು ಉಳಿಸುವುದೇ ದೇವರು ಕೊಟ್ಟಿರ್ತಕ್ಕಂಥದ್ದು ಅಂತ ನಾನು ತಿಳ್ಕೊಂಡಿದ್ದೇನೆ. ಹಾಗಾಗಿ ಅಭಿನಂದನೆ ಸಲ್ಲಿಸ್ತೇನೆ. ವಿಶೇಷವಾಗಿ ನಿನ್ನೆ ದೊಡ್ಡದಾಗಿರ್ತಕ್ಕಂಥ ಈ ಕಾರ್ಯಕ್ರಮವನ್ನು ಶಿನ್ನ ಅವರು ಯೋಜನೆ ಮಾಡಿ, ಶಿನ್ನ ಬಹಳ ಬುದ್ಧಿವಂತ. ಇಲ್ಲಿರ್ತಕ್ಕಂಥ ಟೀಮೇ ಜಗ್ಗಣ್ಣ ಇರ್ಬೋದು, ಅಣ್ಣು ಇರ್ಬೋದು, ಆನಂದ್ ಶೆಟ್ಟರ್ ಇರ್ಬೋದು, ರಾಮಕೃಷ್ಣ ಇರ್ಬೋದು, ಹರೀಶ್ ರೈ ಇರ್ಬೋದು, ಕೋಟ್ಯಾನ್ ಇರ್ಬೋದು, ವಿಜಯ್ ಕೋಟ್ಯಾನ್, ಇವ್ರದ್ದು ತಂಡ ಬಹಳ ಆ್ಯಕ್ಟಿವ್ ತಂಡ. ಕುಂದೇಶ್ವರ್, ಪ್ರತಿಯೊಬ್ಬರು ಅದೊಂದು ಆ್ಯಕ್ಟಿವ್ ತಂಡ. ನಾನು ಕಳೆದ ಹತ್ತು ವರ್ಷಗಳಿಂದ ಇವರ ಚಟುವಟಿಕೆಗಳನ್ನು ಗಮನಿಸಿದ್ದೇನೆ. ಇವರಿಗೆ ಬಹಳ ಚೆನ್ನಾಗಿ ಗೊತ್ತಿದೆ ಯಾರನ್ನು ಎಲ್ಲಿ ಹಿಡಿಬೇಕು ಮತ್ತು ಹೇಗೆ ಇಡಬೇಕು ಮತ್ತು ಹೇಗೆ ದೂಡಿ ಹಾಕಬೇಕು ಅಂತ. ಹೊರಗೆ ಹಾಕೋದ್ರಲ್ಲೂ ಬುದ್ಧಿವಂತರು, ಒಳಗೆ ಎಳ್ಕೊಳ್ಳೋದ್ರಲ್ಲೂ ಬುದ್ಧಿವಂತರು. ಸಿನ್ನ ಅಂತ ಹಾಗೆ ಕಾರ್ಯಕ್ರಮ ಇದ್ರೆ ಎರಡು ದಿವಸ ಮುಂಚೆ ಹಾಜರು, ಕಾರ್ಯಕ್ರಮ ಮುಗಿದ ಮೇಲೆ ಇನ್ನೊಂದು ಕಾರ್ಯಕ್ರಮಕ್ಕೆ ಹಾಜರು. ಅಷ್ಟು ಸಂಬಂಧ ಚೆನ್ನಾಗಿಟ್ಟುಕೊಂಡು ಎಲ್ಲರನ್ನು ಜೋಡಿಸಿಕೊಂಡು ಒಂದು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ಹತ್ತು ವರ್ಷದಿಂದ ನೀವು ಮಾಡಿದ್ರಲ್ಲ, ಮತ್ತು ಐವತ್ತು ವರ್ಷಗಳ ಹಿರಿಯರ ಕಲ್ಪನೆಗಳನ್ನು ಜೋಡಿಸಿದ್ರಲ್ಲ, ಆ ಹಿರಿಯರು ಕೊಟ್ಟಿರ್ತಕ್ಕಂಥ ಪತ್ರಕರ್ತರ ಈ ಜವಾಬ್ದಾರಿಗಳನ್ನು ನೀವು ಎತ್ತರಕ್ಕೇರಿಸಿದ್ರಲ್ಲ, ಅದಕ್ಕೋಸ್ಕರ ನಿಮ್ಮ ತಂಡಕ್ಕೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ನನ್ನ ಹತ್ರ ಒಬ್ಬರು ಕೇಳಿದ್ರು, ರವಿ ಹೆಗ್ಡೆ ಅವರೇ, ಸೀಟು ಸಿಗದಾಗ ಎಲ್ಲರೂ ಗಲಾಟೆ ಮಾಡ್ತಾರೆ, ಪಾರ್ಟಿ ಬಿಡ್ತಾರೆ, ಸೀಟ್ ಸಿಗದಿದ್ದಾಗ ಬೊಬ್ಬೆ ಹಾಕ್ತಾರೆ, ಕಣ್ಣೀರು ಹಾಕ್ತಾರೆ. ನೀವು ಕಣ್ಣೀರು ಹಾಕ್ಲಿಲ್ಲ, ಬೊಬ್ಬೆ ಹಾಕಲಿಲ್ಲ, ನೀವು ಪಕ್ಷಾಂತರ ಮಾಡಲಿಲ್ಲ, ಮತ್ತು ನೀವು ಅವರನ್ನು ಕರೆದು ಕ್ಯಾಂಡಿಡೇಟ್ಗೆ ಸಾಲ ಹಾಕಿದ್ರಿ ಯಾಕೆಂದ್ರೆ? ನನಗೆ ನಮ್ಮ ಮಂಗಳೂರಿನ ಪತ್ರಕರ್ತರ ಬಗ್ಗೆ ಭಯ ಇದೆ, ನಾನು ಅದನ್ನು ಮಾಡಿದರೆ ಮಂಗಳೂರಿಂದ ಓಡಿಸ್ತಾರೆ ಹೇಳಿದೆ. ಹೇಳಿದರೆ ಈ ಜಿಲ್ಲೆಯಲ್ಲಿ ರಾಜಕೀಯ ಜಾಗೃತಿಯನ್ನು ಮೂಡಿಸುವಲ್ಲೂ ಪತ್ರಕರ್ತರ ಸಂಘದ ಕೊಡುಗೆ ಅದ್ಭುತವಾಗಿರ್ತಕ್ಕಂಥದ್ದು. ಹಾಗಾಗಿ ಈ ಜಿಲ್ಲೆಯಲ್ಲಿ ಇಷ್ಟೆಲ್ಲ ಅಭಿವೃದ್ಧಿ ಆದರೂ ಒಬ್ಬನೇ ಒಬ್ಬ ರಾಜಕಾರಣಿ ಭ್ರಷ್ಟಾಚಾರಿ ಅಲ್ಲ.
ಒಬ್ಬನೇ ಒಬ್ಬ ರಾಜಕಾರಣಿ ಯಾವುದೇ ಇದರಲ್ಲಿ ಸಿಕ್ಕಿಬಿದ್ದಿಲ್ಲ ಹೇಳಿದರೆ ಇದಕ್ಕೆ ಕಾರಣ ನಿಮ್ಮ ಕೊಡುಗೆ ದೊಡ್ಡದು. ಅದಕ್ಕೆ ನಾವು ಋಣಿಯಾಗಿದ್ದೇವೆ. ನಿಮ್ಮ ಕಾರ್ಯಕ್ಕೆ ಶುಭ ಆಗಲಿ, ನಿಮ್ಮ ಜೊತೆ ಯಾವಾಗಲೂ ಇದ್ದೇವೆ ಅಂತ ಹೇಳ್ತಾ ಕಾರ್ಯಕ್ಕೆ ಶುಭವನ್ನು ಹಾರೈಸ್ತೇನೆ.